ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಅಣ್ಣಯ್ಯ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ರಾಣಿನ ಮನೆ ತುಂಬಿಸ್ಕೊಳ್ತಾ ಇರ್ತಾರೆ. ರಾಣಿ ಮನೆ ತುಂಬಿಸ್ಕೊಳ್ಳುವಾಗ ಸೇರನ್ನು ಹೋದರೆ ಅದು ಫೋಟೋನೇ ಬಿದ್ದೋಗ್ಬಿಡುತ್ತೆ. ಅದನ್ನು ನೋಡಿ ಫುಲ್ ಶಾಕ್ ಆಗಿಬಿಡ್ತಾರೆ. ಮೊದಲನೇ ಹೆಜ್ಜೆಗೇನೆ ರಾಣಿ ಅವ್ರಿಗೆ ಒಂದು ಪಾಠ ಕಲಿಸೋ ರೀತಿ ಒಂದು ಸೂಚನೆ ಬಂದಿದೆ. ಅದನ್ನು ನೋಡಿ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಆದರೆ ರಾಣಿ ಅವರ ಅತ್ತೆ ಏನೋ ಒಂದು ಹೇಳಿ ಸಮಾಧಾನ ಮಾಡಿ ಒಳಗಡೆ ಮನೆ ತುಂಬಿಸ್ಕೊಳ್ತಾರೆ. ತುಂಬಿಸ್ಕೊಂಡ ತಕ್ಷಣ ಮೊದಲು ದೇವ್ರ ಮನೆಗೆ ಹೋಗಿ ದೀಪ ಹಚ್ಚಬೇಕು ಅಂತ ಹೇಳ್ತಾರೆ. ಆಗ ಪಾರು ರಾಣಿಗೆ ದೇವ್ರ ಮನೆಯಲ್ಲಿ ಪೂಜೆ ಮಾಡೋದಕ್ಕೆ ಹೇಳ್ತಾರೆ. ಆಗ ಮಂಗಳಾರತಿ ತಟ್ಟೆ ಮತ್ತು ಬೆಂಕಿಪಟ್ಟಣ ಎಲ್ಲಿದೆ ಅಂತ ಕೇಳ್ತಾರೆ. ಆಗ ಸುಮತಿ ಅವರು ಏನು ಮಾತಾಡದೆ ಸುಮ್ಮನೆ ನಿಂತಿರ್ತಾರೆ. ಅಷ್ಟರೊಳಗೆ ಇಂದ್ರ ಅವರು ಅಲ್ಲಿ ಫೋಟೋದ ಹಿಂದೆ ಇದೆ ಅಂತ ಹೇಳ್ತಾರೆ. ಅದನ್ನು ಕೇಳಿ ಎಲ್ರಿಗೂ ಆಶ್ಚರ್ಯ ಆಗುತ್ತೆ. ಆಗ ಶಿವ ಅವರು, ಅಲ್ಲ, ದೇವ್ರ ಮನೆಯಲ್ಲಿ ಏನಿದೆ ಅಂತ ಸುಮತಿ ಅಮ್ಮವರೇ ನಿಮಗೆ ಗೊತ್ತಿಲ್ವಾ ಅಂತ ಕೇಳ್ತಾರೆ. ಆಗ ಏನು ಹೇಳಬೇಕು ಅಂತಲೇ ಗೊತ್ತಾಗದೆ, ಮಗನ ಮದುವೆ ಅಲ್ವಾ, ಆ ಖುಷಿಗೆ ಮರ್ತೋಗ್ಬಿಟ್ಟಿದ್ದಾರೆ, ಆದರೆ ಡೈಲಿ ಪೂಜೆ ಮಾಡೋದು ಸುಮತಿನೇ ಅಂತ ಹೇಳ್ತಾರೆ. ಆಗ ಏನೇ ಬೇಕಿದ್ರೂ ಕೂಡ ಇಂದ್ರ ಅವ್ರನ್ನ ಕೇಳು ಅಂತ ಅಲ್ಲಿದ್ದವ್ರು ಹೇಳ್ತಾರೆ. ಆಗ ಇಂದ್ರ ಅವರೇ ಹೋಗಿ ಎಲ್ಲ ಪೂಜೆ ಸಾಮಾನು ಕೂಡ ತೆಗೆದುಕೊಡ್ತಾರೆ. ನಂತರ ಅಡುಗೆ ಮನೆಯಲ್ಲಿ ಹಾಲು ಸೋದಿಕ್ಕೆ ಅಂತ ಹೋಗ್ತಾರೆ. ಆಗ ಪಾರು, ಅಲ್ಲ, ಅಡುಗೆ ಮನೆಯಲ್ಲಿ ಎಲ್ಲಿದೆ ಪಾತ್ರೆ ಅಂತ ಕೇಳ್ತಾರೆ. ಆಗ ಒಂದೊಂದನ್ನೇ ಸುಮತಿ ಅವರು ಹೇಳ್ತಾ ಇರ್ತಾರೆ. ಟೀ ಪುಡಿ ಮತ್ತು ಹಾಲು ಮತ್ತು ಸಕ್ಕರೆ ಪ್ರತಿಯೊಂದನ್ನು ಕೂಡ ಕೇಳ್ತಾರೆ. ಆಗ ಸುಮತಿ ಅವರು ಹೇಳ್ತಾ ಇರ್ತಾರೆ. ಅದನ್ನು ಕೇಳಿ ಎಲ್ರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಆಗ ರತ್ನ ಇದ್ದವರು, ಅಲ್ಲ, ನಿಮಗೆ ದೇವ್ರ ಮನೆಯಲ್ಲಿ ಏನಿದೆ ಅನ್ನೋದಕ್ಕಿಂತ ಅಡುಗೆ ಮನೆಯಲ್ಲೆಲ್ಲ ಏನಿದೆ ಅನ್ನೋದು ಹೆಚ್ಚಾಗಿ ಗೊತ್ತಲ್ವಾ ನಿಮಗೆ ಅಂತ ಕೇಳ್ತಾರೆ. ಅದನ್ನು ಕೇಳಿ ಎಲ್ರಿಗೂ ಶಾಕ್ ಆಗುತ್ತೆ. ನಾವು ಸಿಕ್ಕಾಕೊಳ್ಳೋದು ಗ್ಯಾರಂಟಿ ಅಂತ ಇಂದ್ರ ಮತ್ತು ಅವರ ಯಜಮಾನರು ಮಾತಾಡ್ಕೊಳ್ತಾ ಇರ್ತಾರೆ. ಆಗ ರಶ್ಮಿ, ನಮಗೆ ಈಗ ಒಂದೇ ಒಂದು ರಿಕ್ವೆಸ್ಟು, ಎಲ್ಲನೂ ಕೂಡ ನಮ್ಮ ಶಿಷ್ಯ ಹತ್ರನೇ ಮಾಡಿಸ್ತಾ ಇದ್ದೀರಾ, ಆದರೆ ಗಂಡ ಹೆಂಡತಿ ಅಂತ ಅಂದಮೇಲೆ ಎಲ್ಲನೂ ಕೂಡ ಶೇರ್ ಮಾಡಿಕೊಂಡು ಮಾಡ್ಕೋಬೇಕಲ್ವಾ, ಅದಕ್ಕೆ ಗಂಡಾಗಿರೋ ಅವರು ಒಲೆನಾರು ಹಚ್ಬೋದಲ್ವಾ ಅಂತ ಕೇಳ್ತಾರೆ. ಅದನ್ನು ಕೇಳಿ ಎಲ್ರಿಗೂ ಶಾಕ್ ಆಗುತ್ತೆ. ಇವನಿಗೆ ಬೆಂಕಿ ಹಚ್ಚೋದಕ್ಕೆ ಬರೋದಿಲ್ವಲ್ರಿ ಅಂತ ಇಂದ್ರ ಅವರು ಅವ್ರ ಯಜಮಾನ್ರ ಹತ್ರ ಮಾತಾಡ್ತಾ ಇರ್ತಾರೆ. ಆಗ ಅವರು, ನಾವು ಇವತ್ತು ಸಿಕ್ಕಾಕೊಳ್ಳೋದು ಗ್ಯಾರಂಟಿ, ಏನು ಮಾಡೋದಪ್ಪ ಅಂತ ತುಂಬಾ ಗಾಬರಿ ಪಡ್ಕೊಳ್ತಾ ಇರ್ತಾರೆ. ಆಗ ಲೈಟು ಅಲ್ಲೇ ಇದ್ದರೂ ಕೂಡ ಮನು ಅವರು ಸರಿ ಆಯಿತು ಅಂತ ಬೆಂಕಿ ಹಚ್ಚೋದಕ್ಕೆ ಅಂತ ಹೋಗ್ತಾರೆ. ಬೆಂಕಿ ಪಟ್ಟಣನ ಕೇಳ್ತಾರೆ. ಹಾಗಲ್ಲ, ಲೈಟ್ ಇದ್ರೂ ಕೂಡ ಇವ್ರು ಯಾಕೆ ಈ ರೀತಿ ಕೇಳ್ತಾ ಇದ್ದಾರೆ ಅಂತ ಎಲ್ಲಿಯೂ ಕೂಡ ಒಂದೊಂದೇ ಡೌಟು ಶುರುವಾಗುತ್ತೆ. ಆಗ ಪಾರು, ಸರಿ ಆಯಿತು, ಅವ್ರಿಗೆ ಬೆಂಕಿಪಟ್ಟಣನೇ ಕೊಟ್ಬಿಡಿ ಅಮ್ಮ ಅಂತ ಹೇಳ್ತಾರೆ. ಬೆಂಕಿಪಟ್ಟಣನೂ ಕೂಡ ಕೊಡ್ತಾರೆ. ಆಗ ಸುಮತಿ ಅವರು ಬೆಂಕಿಪಟ್ಟಣನ ಹೇಗೆ ಹಚ್ಚೋದು ಅಂತ ತೋರಿಸ್ತಾ ಇರ್ತಾರೆ. ಆಗ ಮನು ಅವರು ತಪ್ಪಾಗಿ ಅರ್ಥ ಮಾಡಿಕೊಂಡು ಲೈಟ್ರಿಂದನೇ ಬೆಂಕಿ ಹಚ್ಚೋದಕ್ಕೆ ಬೆಂಕಿಪಟ್ಟಣನ ಯೂಸ್ ಮಾಡ್ಕೊಳ್ತಾರೆ. ಅದನ್ನು ನೋಡಿ ಶಾಕ್ ಆಗುತ್ತೆ. ಆದರೆ ಬೆಂಕಿ ಹಚ್ಚೋದಕ್ಕೆ ಅವ್ರ ಕೈಲಿ ಆಗೋದಿಲ್ಲ. ಅದನ್ನು ನೋಡಿ ಮನು ಅವ್ರಿಗೇನಾದ್ರು ಪ್ರಾಬ್ಲಮ್ಮ ಅಂತ ಪಾರು ಮತ್ತು ಶಿವಗೆ ಫುಲ್ ಗಾಬರಿ ಆಗುತ್ತೆ ಮತ್ತು ಡೌಟು ಕೂಡ ಬರುತ್ತೆ. ಶಿವ ಅವರು ನಿಮಗೆ ಒಲೆ ಹಚ್ಚೋದಕ್ಕೆ ಬರೋದಿಲ್ವಾ ಅಂತ ಕೇಳ್ತಾರೆ. ಆಗ ಮನು ಅವರು ಅದು ಅದು ಅಂತ ತಡವರ್ತಾ ಇರ್ತಾರೆ. ಅಲ್ಲಿದ್ದವರೆಲ್ಲ ತುಂಬಾ ಗಾಬರಿ ಪಡ್ಕೊಳ್ತಾ ಇರ್ತಾರೆ. ಆಗ ಪಾರು, ನಿಮ್ಗೇನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಕೇಳ್ತಾರೆ. ಆಗ ಶಿವ ಅವರು ಸಡನ್ ಆಗಿ ಪಾರುನ ಹೊರಗಡೆ ಕರ್ಕೊಂಡ್ಬರ್ತಾರೆ. ಆಗ ಪಾರು, ಅಲ್ಲ ಮಾವ, ನೀವು ನನ್ನ ಕರ್ಕೊಂಡು ಬಂದಿದ್ದು ಮನು ಅವ್ರ ಬಗ್ಗೆ ವರ್ತನೆ ಬಗ್ಗೆ ಕೇಳೋದಕ್ಕೆ ಅಲ್ವಾ ಅಂತ ಹೇಳ್ತಾರೆ. ಆಗ ಶಿವ ಅವರು ಹೌದು ಪಾರು ಅಂತ ಹೇಳ್ತಾರೆ. ಆಗ ಪಾರು, ಮನು ಗೌಡ್ರು ವರ್ತನೆ ಬಗ್ಗೆ ನೋಡ್ತಾ ಇದ್ದೆ, ಅವ್ರಿಗೇನೋ ಪ್ರಾಬ್ಲಮ್ ಇದೆ ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ತಾರೆ. ಆಗ ಶಿವ ಅವರು ನಮಗೆ ಅನುಮಾನ ಬಂದಿದೆ ಅಂತ ಅಂದರೆ ಅದನ್ನ ಕೇಳಿ ಬಗೆಹರಿಸ್ಕೊಳೋದೇ ಒಳ್ಳೇದು, ಬನ್ನಿ ಅಂತ ಪಾರ್ವತಿನ ಕರ್ಕೊಂಡು ಹೋಗ್ತಾರೆ. ಆಗ ಪಾರು ಮತ್ತು ಶಿವು ಇಬ್ಬರು ಕೂಡ ಮನುಗೌಡರು ಕೂತಿರೋ ಹತ್ರ ಹೋಗಿ, ಮನುಗೌಡ್ರೆ ನಾನು ನಿಮ್ಮ ಹತ್ರ ಒಂದು ವಿಷಯ ಬಗ್ಗೆ ಮಾತಾಡಬೇಕು, ಬರ್ತೀರಾ ಹೊರಗಡೆ ಅಂತ ಕೇಳ್ತಾರೆ. ಆಗ ಅವ್ರು ಕೇಳಿದ ತಕ್ಷಣ ಮನುಗೌಡರು ಫುಲ್ ಶಾಕ್ ಆಗ್ತಾರೆ. ಮನುಗೌಡ್ರ ಬಗ್ಗೆ ಎಲ್ಲ ವಿಷಯನೂ ಕೂಡ ಗೊತ್ತಾಗ್ತಾ ಇದೆ. ರಾಣಿ ಜೀವನ ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.